ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜ್ಗೆ ಇನ್ನ ಕಾವ್ಯ ರೀ ನೀವು ತಗೊಳ್ತಾ ಇರೋ ನಿರ್ಧಾರ ತಪ್ಪಿದೆ ಅಂತ ಹೇಳ್ತಿದಂಗೆ, ಹೌದು ರಾಜ್, ನಿನ್ ಹೆಂಡತಿ ಹೇಳ್ತಾ ಇರೋದ್ ಸರಿಯಾಗಿದೆ, ಯಾವ್ದೋ ರೀತಿ ನೀನು ಹಿಂಗ್ ತಪ್ಪು ನಿರ್ಧಾರ ತಗೊಂಡು ಈ ಕಡೆ ನನ್ನೂ ನೋವು ಮಾಡಿ ಆ ಕಡೆ ನೀನ್ ಹೆಂಡ್ತಿಗೂ ಸಹ ತುಂಬಾ ನೋವು ಮಾಡ್ತಾ ಇದೀಯ ನೀನು ಅಂತ ಹೇಳ್ತಿದಂಗೆ ರಾಜ್ ಸಹ ಅವ್ರ ಅಮ್ಮನ ಹಾಗೆ ನೋಡ್ತಾ ಇರ್ತಾನೆ. ಏನು ಕಳಾವತಿ ಪರ ಮಾತಾಡ್ತಿದಾರಲ್ಲ ನಮ್ಮಮ್ಮ ಅಂತ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲರೂ ತುಂಬಾ ಬೇಜಾರಾಗಿರ್ತಾರೆ. ನಿನಿಗಂತೂ ಸ್ವಲ್ಪನೂ ಬುದ್ಧಿ ಅನ್ನೋದೇ ಇಲ್ಲ ರಾಜ್, ನಿನಿಗಂತೂ ಸ್ವಲ್ಪನೂ ಬುದ್ಧಿ ಅನ್ನೋದೇ ಇಲ್ಲ ರಾಜ್, ನೀನು ಏನ್ ನಿರ್ಧಾರ ತಗೊಳ್ತಿದ್ಯಾ ಏನು ಅಂತ ಗೊತ್ತಾಗ್ತಾ ಇದ್ಯಾ? ಇಷ್ಟು ಮೂರ್ಖನ್ ಥರ ಯಾಕೆ ಆಡ್ತಿದ್ಯಾ ನೀನು? ಯಾಕಾದ್ರೂ ನಿನ್ನ ಹೆತ್ತಿದೀನೋ ನಾನು ಅನ್ಸೋ ರೀತಿ ಬೇಜಾರ್ ಮಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ ಅಪರ್ಣವರು. ಆಗ ಮಾಮ್ ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಿದ್ದಂಗೆ, ಆಗ ನನಗೆ ಈ ಅಧಿಕಾರ ಎಲ್ಲ ಚಲಾಯಿಸಕ್ಕೆ ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಒಂದ್ ನಿರ್ಧಾರಕ್ಕೆ ಬಂದು ಕಲ್ಯಾಣ್ಗೆನೆ ಸಹ ಇದು ದಕ್ಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ರೀ ಅಂತ ಹೇಳ್ತಿದಂಗೆ ಕಳಾವತಿ ಇನ್ನೇನು ಮಾತಾಡಕ್ ಬರ್ಬೇಡ ನೀನು ಅಂತ ಹೇಳ್ತಿದಂಗೆ ಲಾಯರ್ ಅವ್ರೆ ಅದೆಲ್ಲ ರೆಡಿ ಇದೆಯಲ್ವಾ ಪೇಪರ್ಸ್ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಸರಿ ಅಂತ ಇನ್ನ ಲಾಯರ್ ಅವರು ತುಂಬಾ ಟೆನ್ಷನ್ ಆಗಿ ಏನ್ ಇಷ್ಟು ರಾಧಾಂತ ನಡೀತಿದ್ಯಲ್ಲ ಅಂತ ಅವರು ಸಹ ಇನ್ನ ಪೇಪರ್ ಕೊಟ್ಟ ಹಾಗೆ ಇನ್ನ ರಾಜ್ ಈಗ ಯಾರೇ ಏನೇ ಮಾಡಿ ತಡಿಯಕ್ ನೀವು ತಡ್ಸಿದ್ರು ನಾನ್ ತಡಿಯೋದಿಲ್ಲ ಅಂತ ಹೇಳಿ ಸೀದಾ ಇನ್ನ ಆ ಪತ್ರದ ಮೇಲೆ ಸೈನ್ ಹಾಕೋದಿಕ್ ಹೋಗ್ತಾ ಇರ್ತಾನೆ. ಆಗ ಅವ್ರ ತಾತ ಅವರು ನಿಲ್ಲಿಸ್ಬಿಟ್ಟು, ರಾಜ್ ನೀನ್ ಏನ್ ನಿರ್ಧಾರ ತಗೊಳ್ತಿದ್ಯಾ? ಈ ಮನೆಗೆ ವಾರಸ್ದಾರ ನೀನು ಅಲ್ಲ, ನೀನ್ ಈ ರೀತಿ ಫಸ್ಟೇ ನೀನ್ ತಪ್ಪು ನಿರ್ಧಾರ ತಗೊಂಡ್ಬಿಟ್ರೆ ಈ ಮನೇಲಿರೋರೆಲ್ಲ ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದಂಗೆ ತಾತ ನೀವೇನು ಯೋಚನೆ ಮಾಡ್ಬೇಡಿ, ಕಲ್ಯಾಣ ಸಹ ಈ ಮನೆ ವಾರಸ್ದಾರನೇ ಅಲ್ವಾ ಅಂತ ಹೇಳ್ತಿದ್ದಂಗೆ ನನಗೂ ಗೊತ್ತಿದೆ ಅಪ್ಪ ಅವನು ಈ ಮನೆ ವಾರಸ್ದಾರ ಅಂತ, ಆದ್ರೆ ನಿನ್ಗೆ ಎಲ್ಲಾ ರೀತಿ ಬುದ್ಧಿ ತಿಳುವಳಿಕೆ ಎಲ್ಲ ನಾನು ಆ ಕೆಲ್ಸಕ್ ನೀನ MD ಹಾಕಿ ಮಾಡ್ಸಿರೋದು, ಸುಮ್ ಸುಮ್ನೆ ಮಾಡ್ಸಿದೀನ ಅಂತ ಹೇಳ್ತಾ ಇದ್ದಂಗೆ ಆಗ ತಾತ ನಾನ್ ಯೋಚನೆ ಮಾಡ್ಬಿಟ್ಟೆ ಈ ನಿರ್ಧಾರ ತಗೊಳ್ತಿದೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಇನ್ನೇನು ಒಂದ್ ಸೈನ್ ಹಾಕೋದಿಕ್ ಹೋಗ್ತಾ ಇದ್ದಂಗೆ ಧನಲಕ್ಷ್ಮಿಗೆ ಮತ್ತೆ ಅನಾಮಿಕಾಗೂ ಸಹ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಅವರ ಮಾವ ಅವ್ರು ತರ್ದಿರೋದನ್ನ ನೋಡಿ ಅವರು ಏನಪ್ಪಾ ಒಳ್ಳೆ ಚಾನ್ಸ್ ನ ಮಿಸ್ ಮಾಡ್ತಿದಾರಲ್ಲ ಅಂತ ಮನ್ಸಲ್ಲಿ ಅನ್ಕೊಳ್ತಿದ್ದಂಗೆ ಇನ್ನ ನಾಗವೇಣಿನ್ ಸಹ ಹಾಗೆ ನೋಡ್ತಾ ಇರ್ತಾಳೆ. ಸುಭಾಷ್ ಅವರೆಲ್ಲರೂ ತಡಿತಿದ್ರು, ರಾಜ್ ತಡಿದಿರ ಹಾಗೆ ಮೌನವಾಗೇ ಇರ್ತಾನೆ. ಈ ಕಡೆ ಇನ್ನ ಮನೆ ಮಂದಿಯವ್ರಿಗೆಲ್ಲರಿಗೂ ಈಗ ಏನ್ ಮಾಡ್ತಾನೆ ರಾಜ್ ಅನ್ನೋ ಸನ್ನಿವೇಶದಲ್ಲಿ ಸಿಲ್ಕಿರ್ತಾರೆ. ಆಗ ಅಣ್ಣ ನೀನ್ ತಪ್ಪು ನಿರ್ಧಾರ ತಗೊಳ್ತಿದ್ಯಾ, ನನಗೇನು ಅರಿವೇ ಇಲ್ಲ ಆ ಕೆಲ್ಸದ ಬಗ್ಗೆ ಎಲ್ಲ, ಅಂಥದ್ರಲ್ಲಿ ನನಗೆ ಪವರ್ ಆಫ್ ಅಟ್ನ ಕೊಡ್ತೀನಿ ಅಂತಿದ್ಯಲ್ಲ, ನಾನ್ ಏನಂತ ನಿಭಾಯಿಸ್ಲಿ ಅಂತ ಹೇಳ್ತಿದ್ದಂಗೆ ಕಲ್ಯಾಣ್ ನೀನ್ ಯಾವ್ದೇ ರೀತಿ ಯೋಚನೆ ಮಾಡ್ಬೇಡ, ನಿನಗೆಲ್ಲಾರು ಅಸಿಸ್ಟೆಂಟು ಎಲ್ಲಾರು ಇದಾರೆ, ಅವ್ರು ಹೇಳ್ಕೊಡ್ತಾರ ನಿನಗೆ ಅಂತ ಹೇಳ್ತಿದ್ದಂಗೆ ಆಗ ಅನಾಮಿಕಾ ಮತ್ತೆ ಆಗ ನಾಗವೇಣಿ, ರಾಜ್ ನೀನ್ ಏನ್ ನಿರ್ಧಾರ ತಗೊಳ್ತಿದ್ಯಾ? ಹಾ, ನಿರ್ಧಾರ ತಗೊಳ್ಳೋದೇನೋ ತಗೊಳ್ತಾ ಇದ್ಯಾ? ಅಲ್ಲ, ನಿನ್ ಹೆಂಡತಿ ಕೇಳ್ತಿದ್ದಾಳಲ್ವಾ, ಆಫ್ಟರ್ ಆಲ್ ಆ ಮಗುವಿಂದ ಇಷ್ಟು ರಾಧಾಂತ ಎಲ್ಲ ಹುಟ್ಟುತ್ತಿದೆ ಅಂತ ಹೇಳು. ಆ ಮಗು ತಾಯಿ ಯಾರು ಹೇಳು, ಆಗ ನಿನ್ ಪ್ಲೇಸಲ್ಲಿ ನೀನೇ ಇರ್ಬೋದು ಅಲ್ವಾ ಅಂತ ನಾಗವೇಣಿ ಚೂ ಬಿಡ್ತಾ ಇದ್ರು. ಅವನು ಚೂ ಬಿಡಿಸ್ಕೊಳ್ದಿರಾ, ಈಗ ನನಗೆ ಹೇಳೋ ಅಷ್ಟು ಟೈಮ್ ಇಲ್ಲ, ನನ್ನ ಆ ವಿಚಾರನ ಹೇಳಕ್ಕೂ ಹೋಗಲ್ಲ ಅಂತ ಹೇಳ್ತಿದ್ದಂಗೆ ಕಾವ್ಯ ಮತ್ತೆ ಅಪರ್ಣ ಅವ್ರಿಗೂ ಸಹ ತುಂಬಾ ಶಾಕ್ ಆಗಿ ಹಾಗೆ ನಿಂತಿರ್ತಾರೆ. ಏನ್ ಇವನು ಇಷ್ಟೆಲ್ಲ ಹೇಳಿದ್ರು ಹೇಳ್ದಿರ ಮೌನವಾಗೇ ಇದಾನಲ್ಲ ಅಂತ ಹೇಳ್ತಿದಂಗೆ, ಅವನು ನನ್ ರಕ್ತ, ನಾನ್ ಅವನ್ನ ಕಳ್ಕೊಳಕ್ ಇಷ್ಟ ಪಡಲ್ಲ ಆಯ್ತಾ, ನೀವ್ ಯಾರಾದ್ರೂ ಏನಾದ್ರೂ ಮಾಡ್ಕೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಆದ್ರೆ ನನ್ ಮಗನ್ನ ಬಿಟ್ಟು ನಾನು ಅಲ್ಲಿ ಕೆಲ್ಸಕ್ ಹೋಗಕ್ಕಾಗಲ್ಲ ಅಂತ ಹೇಳಿ ಇನ್ನ ಸರಾಸರಿ ಈಗ ನೀವ್ ಯಾರಾದ್ರೂ ಏನಾದ್ರು ನಿರ್ಧಾರ ತಗೊಳ್ಳಿ ಅಂತ ಬಿಟ್ಟು ಇನ್ನ ರಾಜ್ ಸೀದಾ ಸೈನ್ ಹಾಕಿ ಕಲ್ಯಾಣ್ ಕೈಗೆ ಹಿಡ್ತಾ ಇರ್ತಾನೆ. ಆಗ ಕಲ್ಯಾಣ್, ನೀನು ಹುಷಾರಾಗಿರ್ಬೇಕು, ಈಗ ಎಲ್ಲ ನಿನ್ ಮೇಲೆ ಕಣ್ಣಿರುತ್ತೆ, ಅಕ್ಕಪಕ್ಕ ಜನನು ಸಹ ನಿನ್ ಮೇಲೆ ದ್ವೇಷ ಸಾಧ್ಸಕ್ ಕಾಯ್ತಾ ಇರ್ತಾರೆ, ನಮ್ ಮನೆ ಕುಟುಂಬದಲ್ಲೂ ಸಹ ಇದ್ದೇ ಇರ್ತಾರೆ, ನೀನ್ ನೋಡ್ಕೊಂಡು ಅನ್ಸರ್ಸ್ಕೊಂಡ್ ಹೋಗ್ಬೇಕು. ಈಗ ನಾನ್ ಅಲ್ಲಿಂದ ಇಲ್ಲ ಅಂದ್ರೂನು ನಿನಗೇನ್ ಸಪೋರ್ಟಿವ್ನೆಸ್ ಬೇಕೋ ನನ್ನ ಕೇಳು, ನಾನ್ ಕೊಡ್ತೀನಿ. ಈಗ ದೊಡ್ಡಪ್ಪ ಮತ್ತೆ ಚಿಕ್ಕಪ್ಪ ಅವ್ರನ್ನೇ ನೋಡಿ ಕಲಿ, ಅವರಿಂದಾನೇ ನಮ್ ಕಂಪ್ನಿ ಎಲ್ಲ ಉಳ್ದಿರೋದು ಅಂತ ಹೇಳ್ತಾ ಇದ್ದಂಗೆ, ಅಣ್ಣ ನೀನ್ ಇಷ್ಟು ದೊಡ್ಡ ಭಾರ ಕೊಟ್ರೆ ಹೇಗಣ್ಣ ಅಂತ ಹೇಳ್ತಿದ್ದಂಗೆ, ನೀನ್ ಏನು ಯೋಚನೆ ಮಾಡ್ಬೇಡ ಕಣೋ, ಹೇಳ್ತಾ ಇದ್ದೀನಿ ತಾನೇ, ನನ್ ಸಪೋರ್ಟಿವ್ ಆಗಿ ನಿಂತ್ಕೊಂತೀನಿ ಅಂತ ಅಂತ ಹೇಳ್ತಿದ್ದಂಗೆ, ಅಣ್ಣ ನೀನ್ ಏನೇ ಕೊಟ್ರು ನಿನ್ ಸ್ಥಾನ ನಿನಗೆ, ನನ್ ಸ್ಥಾನ ನನಗೆ ಅಂತ ಕಲ್ಯಾಣಿನ ಆ ಪೇಪರ್ನ ಇಸ್ಕೊಳ್ತಾ ಇರ್ತಾನೆ. ಅದನ್ ನೋಡಿ ಹೇಗೋ ನಮ್ ಬಾವ ಬರ್ಕೊಟ್ಬಿಟ್ರಲ್ಲ ಅಂತ ಅನಾಮಿಕಾ ಮತ್ತೆ ಧನಲಕ್ಷ್ಮಿ ಇಬ್ರು ಖುಷಿ ಪಡ್ತಾ ಇರ್ತಾರೆ. ಆಗ ಇನ್ನ ಕಾವ್ಯನ್ ಮಕ ನೋಡಿ ರಾಜ್ ಸಹ ಅಲ್ಲಿಂದ ಹೊರಟಿದ್ದಂಗೆ, ಕವಿಯವರೇ ಕಂಗ್ರಾಟ್ಸ್ ಅಂತ ಕಾವ್ಯನೇ ಹೇಳಿ ಅಲ್ಲಿಂದ ಮೌನವಾಗಿ ಹಿಂತಿರುಗಿರ್ತಾಳೆ. ಆ ವಿಚಾರನ ನೋಡಿ ಕಲ್ಯಾಣ್ಗೆ ತುಂಬಾ ಬೇಜಾರಾಗ್ತಾ ಇದ್ರೆ, ಈ ಕಡೆ ನಾಗವೇಣಿಗೆ ಮತ್ತೆ ಅನಾಮಿಕಾಗೆ ಧನಲಕ್ಷ್ಮಿಗೆ ಮೂರ್ ಜನಕ್ಕೂ ಖುಷಿ ಆಗ್ತಾ ಇರುತ್ತೆ. ಹೋ ಹೋ ಹೋ, ಇವ್ರೇನು ಇಷ್ಟು ಸಂಭ್ರಮದಿಂದ ಇದ್ದಾರೆ, ಮಾಡಿ ಮಾಡಿ ಹಬ್ಬ ಮಾಡ್ತೀರೋ ಅಣ್ಮೆ ಮಾಡ್ಕೋತೀರೋ ಮಾಡ್ಕೊಳ್ಳಿ, ನಾನ್ ಏನ್ ಮಾಡ್ಬೇಕು ಅನ್ನೋದ್ ನನಗ್ ಗೊತ್ತಿದೆ, ನಾನ್ ಏನ್ ಮಾಡ್ಬೇಕು ಅನ್ನೋದ್ ನನಗ್ ಗೊತ್ತಿದೆ ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ರಾಜ್ ಅವರ ಕ್ಲಾಸ್ ಟೀಚರ್ಗೆ ಕಾಲ್ ಮಾಡಿರ್ತಾರೆ. ಆಗ ಹೇಳಿ ಮೇಡಮ್, ನೀವ್ ಯಾರು? ಅದೇ ಸರ್ ನಾನು ಹೇಳಿಲ್ವಾ, ಸ್ವರಾಜ್ ಅವ್ರ ಹೆಂಡತಿ ಕಾವ್ಯ ನಾನು. ಓ ನೀವಾ, ಹೇಳಿ ಮ್ಯಾಮ್, ಏನಾದ್ರೂ ಸಹಾಯ ಬೇಕಿತ್ತಾ? ಹೌದು ಸರ್, ನಿಮ್ಮಿಂದ ನನ್ಗೆ ತುಂಬಾ ಸಹಾಯ ಆಗ್ಬೇಕಾಗಿದೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಆಗ ಸರ್ ನನಗೆ ಅವ್ರ ಕ್ಲಾಸ್ಮೇಟ್ಸ್ ಅವ್ರ ಫೋನ್ ನಂಬರ್ ಎಲ್ಲ ಕೊಡ್ತೀರಾ ಅಂತ ಹೇಳ್ತಿದಂಗೆ, ಏನು ಅವ್ರ ಫೋನ್ ನಂಬರಾ? ಯಾಕೆ ನಿಮಗೆ ವೆನ್ನೆಲಾ ಅನ್ನೋರ್ದು ಅಡ್ರೆಸ್ ಸಿಕ್ಕಿಲ್ವಾ? ಇಲ್ಲ ಸರ್, ಅವರೆಲ್ಲೋ ಖಾಲಿ ಮಾಡ್ಕೊಂಡ್ ಮನೆಗೆ ಹೋಗ್ಬಿಟ್ಟಿದಾರಂತೆ, ಆ ಮನೆಗೆ ಬೇರೆಯವ್ರು ಯಾರೋ ಇದಾರೆ ಅಂತ ಹೇಳ್ತಿದಂಗೆ, ಆಗ ಈಗ ಹೇಗ್ ಮೇಡಮ್ ಕೊಡಕ್ಕಾಗುತ್ತೆ, ಏನಾದ್ರೂ ಕೊಟ್ರೆ ಮತ್ತೆ ನನ್ ಮೇಲ್ ಬರುತ್ತೆ ಅಂತ ಅವ್ರು ಹೇಳ್ತಿದಂಗೆ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನಿಮಗೆ ಯಾವ್ದೇ ರೀತಿ ನಾನ್ ತೊಂದ್ರೆ ಸಿಲುಕ್ಸಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲ ಮೇಡಮ್, ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಅಯ್ಯೋ ಹೇಳ್ತಿದ್ದೀನಲ್ವಾ ನಿಮ್ಗೆ, ನಾನು ಹಾಮಿಯಾಗಿದ್ದೀನಿ, ನನ್ ಏನ್ ಕಷ್ಟ ಅಂತ ನಿಮಗ್ ನಾನು ತಿಳಿಸಿದೀನಿ ಅಲ್ವಾ ಸರ್, ಸ್ವಲ್ಪ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಕೊಡಿ ಸರ್, ಅಥವಾ ಇಲ್ಲ ನಾನೇ ಅಲ್ಲಿಗೆ ಬರ್ತೀನಿ, ಒಂದೊಂದ್ ನಂಬರೇ ಅಲ್ಲೇ ಡಯಲ್ ಮಾಡಿ ಕೇಳ್ತೀನಿ ಅಂತ ಹೇಳ್ತಿದಂಗೆ, ನೀವ್ ಇಷ್ಟೆಲ್ಲ ಕೇಳ್ತಿದ್ದೀರಾ ಅಂದ್ರೆ ಯಾವ್ದೋ ತುಂಬಾ ಮುಖ್ಯವಾದ ಕಾರಣನೇ ಅನ್ಸುತ್ತೆ, ಸರಿ ಕಳಿಸ್ತೀನಿ, ಆದ್ರೆ ನಾನ್ ಕೊಟ್ಟೆ ಅಂತ ಮಾತ್ರ ತಿಳ್ಸಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಸರಿ ಸರ್ ಕಳ್ಸಿ ಅಂತ ಹೇಳ್ತಿದಂಗೆ ಕಾವ್ಯ ಫೋನ್ ನೋಡ್ತಿದಂಗೆ ಇನ್ನ ಆ ಸರ್ ಕಳ್ಸಿರೋದ್ನ ಒಬ್ಬೊಬ್ರಿಗೆ ನಂಬರ್ಗೆ ಕಾಲ್ ಮಾಡಿ ಟ್ರೈ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಅದೆಲ್ಲ ಲ್ಯಾಂಡ್ ಲೈನ್ ನಂಬರ್ ಆಗಿರುತ್ತೆ. ನೋಡಿದ್ರೆ ಒಬ್ರತ್ರನೂ ಸಹ ಲ್ಯಾಂಡ್ ಲೈನ್ ಇಲ್ದಿರಾ ಅವರಿಗೆ ಕಾಂಟ್ಯಾಕ್ಟ್ ಸಿಗ್ತಾ ಇರೋದಿಲ್ಲ. ಏನು ಕಾಂಟ್ಯಾಕ್ಟೇ ಹೋಗ್ತಿಲ್ಲ, ಏನ್ ಮಾಡೋದು? ಆಗಿನ ಕಾಲದಲ್ಲಿ ಇವರು SSLC ಅಂದ್ರೆ ಟೆಲಿಫೋನೇ ಇತ್ತು ಅನ್ಸುತ್ತೆ, ಅದಕ್ಕೆ ಹೋಗ್ತಿಲ್ವಾ? ಈಗ ನೋಡಿದ್ರೆ ಎಲ್ಲರ ಹತ್ರ ಫೋನ್ಗಳಿದೆ, ಏನಾಗಿರ್ಬೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಆಗ ಸರಿ ಬೇರೆ ನಂಬರಿಗೆ ಟ್ರೈ ಮಾಡೋಣ ಅಂತ ತುಂಬಾ ನಂಬರ್ಗಳಿಗೆ ಟ್ರೈ ಮಾಡ್ತಾ ಇರ್ತಾಳೆ, ಆದ್ರೆ ಕನೆಕ್ಟೇ ಆಗ್ತಾ ಇರೋದಿಲ್ಲ. ಆಗ ಲಾಸ್ಟಲ್ಲಿ ಶ್ವೇತಾ ಅನ್ನೋ ನಂಬರ್ ಇರುತ್ತೆ. ಏನು ಶ್ವೇತಾನಾ? ಇವ್ರು ನಿಜವಾಗ್ಲೂ ರಾಜ್ ಅವ್ರ ಫ್ರೆಂಡಾ ಅಥವಾ ಸ್ಕೂಲ್ ಫ್ರೆಂಡಾ ಏನು ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ತುಂಬಾ ಯೋಚನೆ ಮಾಡಿ ಅವಳಿಗೂ ಸಹ ಕಾಲ್ ಮಾಡ್ತಾಳೆ. ನೋಡಿದ್ರೆ ಆ ಕಾಲ್ ಮಾತ್ರ ರಿಂಗ್ ಆಗ್ತಾ ಇರುತ್ತೆ, ನೋಡಿದ್ರೆ ಆ ಟೆಲಿಫೋನ್ ಮಾತ್ರ ರಿಂಗ್ ಆಗ್ತಾ ಇರುತ್ತೆ. ಏನು ಇಷ್ಟು ವರ್ಷದಿಂದ ಒಂದು ಕಾಲ್ ಬರ್ದೇ ಇರೋ ಟೆಲಿಫೋನ್ ಇವತ್ತೇನು ಸಡನ್ ಆಗಿ ಫೋನ್ ಬರ್ತಿದ್ಯಲ್ಲ ಅಂತ ಶ್ವೇತಾನು ಸಹ ಆ ಕಡೆಯಿಂದ ಅನ್ಕೊಂಡ್ ಬರ್ತಾ ಇರ್ತಾಳೆ. ಆಗ ಏನು ಫೋನೇ ಎತ್ತುತ್ತಿಲ್ಲ, ಸಿಕ್ಕಿರೋ ಒಂದ್ ನಂಬರು ಏನು ಅಂತಾನೂ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅನ್ಕೊಳ್ತಾ ನೋಡಿದ್ರೆ ಅದು ನಂಬರ್ ಕಟ್ ಆಗಿರುತ್ತೆ. ಆಗ ಅವಳಿಗೆ ಯಾರು ಇಷ್ಟು ವರ್ಷ ಆದ್ಮೇಲೆ ಈ ಟೆಲಿಫೋನ್ಗೆ ನಂಬರ್ ಕಾಲ್ ಮಾಡಿರೋದ್ ಯಾರು ಅಂತ ತುಂಬಾ ಯೋಚನೆ ಮಾಡ್ತಾ ಅಲ್ಲೇ ನಿಂತಿರ್ತಾಳೆ. ಆ ಕಾಲ್ ಕಟ್ ಮಾಡಿರೋದ್ನ ನೋಡಿ ಯಾರೋ ಬಿಡು ಅಂತ ಹೋಗ್ತಿದಂಗೆ ಏನಪ್ಪ ಮಾಡೋದು, ನೋಡಿದ್ರೆ ಈ ಕಾಲ್ ಬೇರೆ ಅವ್ರು ಎತ್ತುತ್ತಾ ಇಲ್ಲ, ಏನ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಆಗ ಸರಿ ಇನ್ನೊಂದ್ಸತಿ ಮಾಡಿ ನೋಡೋಣ ಅಂತ ಪ್ರಯತ್ನಿಸ್ತಾ ಇರ್ತಾಳೆ. ಆಗ ಕರೆಕ್ಟಾಗಿ ಶ್ವೇತಾಂಗೆ ಆ ಕಾಲ್ ಸಿಗುತ್ತೆ. ಆಗ ಹಲೋ, ಶ್ವೇತಾ ಮಾತಾಡ್ತಾ ಇರೋದಾ? ಹಾ ಹೌದು, ನಮ್ ಶ್ವೇತಾನೇ ಅಲ್ವಾ? ಏನು ನಿಮ್ ಶ್ವೇತಾನಾ? ಯಾರ್ ನೀವು?
ಓ ಶ್ವೇತಾ, ನೀವು ರಾಜ್ ಅವ್ರ ಫ್ರೆಂಡ್ ಅಲ್ವಾ? ಹಾ ಹೌದು, ನೀವ್ಯಾರು? ನಾನು ಶ್ವೇತಾ, ರಾಜ್ ಅವ್ರ ವೈಫ್ ಕಾವ್ಯ. ಹಾ ಕಾವ್ಯ ಹೇಳು ಅಂತಿದ್ದಂಗೆ, ಏನೂ ಇಲ್ಲ, ನಾನ್ ನಿಮ್ನ ಮೀಟ್ ಆಗ್ಬೇಕಾಗಿತ್ತು. ಏನೋ ಮೀಟ್ ಆಗ್ಬೇಕಿತ್ತ? ಅದೇಂತಕ್ಕೆ? ನಾನ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋ ಅಂತದಿದೆ ಅಂತ ಹೇಳ್ತಿದ್ದಂಗೆ, ಏನಿದೆ ಮಾತಾಡೋದು? ನಾವು ಇಬ್ರು ಮೀಟ್ ಆಗೋ ಲೊಕೇಶನ್ ಮತ್ತೆ ಟೈಮ್ಸ್ ನ ಶೇರ್ ಮಾಡಿ, ನಾನ್ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಿರ್ತಾಳೆ. ಆಗ ನಾನ್ ನಿಮಗೆ ಸಿಗ್ತಾ ಇರೋ ವಿಚಾರ ಯಾವ್ದೇ ಕಾರಣಕ್ಕೂ ರಾಜ್ ಅವ್ರಿಗೆ ತಿಳಿಬಾರ್ದು ಅಂತ ಕಾವ್ಯ ಇನ್ನ ಹೇಳಿ, ಸರಿ ಕಾವ್ಯ ನಾನ್ ಕಳಿಸ್ತೀನಿ ಅಂತ ಹೇಳಿ ಇನ್ನ ಅವರು ಸಹ ಕಾಲ್ ಕಟ್ ಮಾಡಿ ಇನ್ನ ಅವ್ರವ್ರ ಕೆಲ್ಸನ ಮಾಡ್ಕೊಳ್ತಾ ಇದ್ದಂಗೆ ಈ ಕಡೆ ನೋಡಿದ್ರೆ ಕಲ್ಯಾಣ್ ಮತ್ತೆ ರಾಹುಲ್ ಇಬ್ರು ಸಹ ಇನ್ನ ರಾಜ ಅವ್ರ ಕಂಪ್ನಿಗೆ ಬಂದು ಕೆಲ್ಸಕ್ ಜಾಯಿನ್ ಆಗ್ಬೇಕು ಅಂತ ಬಂದಿರ್ತಂಗೆ MD post ಅಲ್ಲಿ ಕುತ್ಕೊಳಕ್ ಹೇಳ್ತಾ ಇರ್ತಾರೆ ಅವ್ರ ಅಸಿಸ್ಟೆಂಟ್. ಆಗ ನಾನ್ ಯಾವ್ದೇ ಕಾರಣಕ್ಕೂ ನಾನು MD ಆಗಲ್ಲ, ಯಾವಾಗಿದ್ರು ನಮ್ಮ ಅಣ್ಣನೇ MD ಅಂತ ಹೇಳ್ತಾ ಇರ್ತಾನೆ ರಾಹುಲ್ ಮುಂದೆ. ಎಲ್ಲರ ಮುಂದೆ ಅಲ್ಲ ನಮ್ ಸರ್ಗೇನಾಗಿದೆ ಅಂತ ಶ್ರುತಿ ಕೇಳ್ತಿದ್ದಂಗೆ, ಏನು ನಿಮ್ ಸರ್ರ ಇನ್ಮೇಲೆ ಅವ್ರು ಬರೋದಿಲ್ಲ. ಯಾಕ್ ಬರೋದಿಲ್ಲ, ಏನಾಯ್ತು ನಮ್ ಸರ್ಗೆ ಅಂತ ಹೇಳ್ತಿದ್ದಂಗೆ, ಅವ್ರು ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದಾರೆ, ಅವ್ರು ಬರೋದಿಕ್ಕಾಗಲ್ಲ, ಹಾಗಾಗಿ ಇನ್ಮೇಲೆ ಇಲ್ಲಿಗೆ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಆಗಿ ಕಲ್ಯಾಣ ಇರ್ತಾನೆ ಅಂತ ರಾಹುಲ್ ಹೇಳ್ತಾ ಇದ್ದಂಗೆ, ಆಗ ಸರಿ ಸರ್ ಅಂತ ಶ್ರುತಿ ಮತ್ತೆ ಅವ್ರ ಅಸಿಸ್ಟೆಂಟ್ ಎಲ್ಲಾರು ಒಪ್ಕೊಳ್ತಾ ಇದ್ದಂಗೆ, ಇನ್ನ ಈಗ ಎಲ್ಲಾ ಮೀಟಿಂಗ್ಸ್ ಎಲ್ಲ ನೀವೇ ಅಟೆಂಡ್ ಮಾಡ್ತೀರಾ ಸರ್ ಅಂತ ಶ್ರುತಿ ಕೇಳ್ತಾ ಇರ್ತಾಳೆ. ಹೌದು, ನನಗೆ ಯಾವ್ದೇ ಕಾರಣಕ್ಕೂ ಮುಂಚಿತವಾಗೇ ತಿಳಿಸಿ, ನನಗೆ ಪ್ಲಾನ್ಸ್ ಗಳೆಲ್ಲ ಬೇರೆ ಇರುತ್ತೆ ಅಂತ ಹೇಳ್ತಿದ್ದಂಗೆ ಇನ್ನ ರಾಹುಲಿನ ಅವನ್ ಬುದ್ಧಿನ ಅಲ್ಲೂ ಸಹ ತೋರಿಸ್ಕೊಳ್ತಾ ಇರ್ತಾನೆ. ಆಗ ನೀನು ಏನು ಯೋಚನೆ ಮಾಡಕ್ ಹೋಗ್ಬೇಡ, ಹೋಗಿ ನಿಮ್ ನಿಮ್ ಕೆಲ್ಸ ಮಾಡ್ಕೊಳ್ಳಿ ಅಂತ ಕಳಿಸ್ತಾ ಇದ್ದಂಗೆ, ಶ್ರುತಿ ನಾನ್ ನಿನ್ಗೆ ಫೈಲ್ನೆಲ್ಲ ತಗೊಂಡ್ ಬಾ, ನಾನು ಸಹ ಚೆಕ್ ಮಾಡ್ತೇನೆ ಅಂತ ರಾಹುಲ್ ಹೇಳ್ತಾ ಇರೋ ವಿಚಾರನ ಕೇಳಿಸ್ಕೊಂಡು ಶ್ರುತಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಯ್ತು ಸರ್ ತಗೊಂಡ್ ಬರ್ತೀನಿ ಅಂತ ಅವಳು ಸಹ ವ್ಯಂಗ್ವಾಗಿ ಇನ್ನ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಇನ್ನ ಕುತ್ಕೋ ಕಲ್ಯಾಣ್, ಇನ್ನೇನು ಸಮಾಚಾರ, ಎಲ್ಲ ಆರಾಮಲ್ವಾ ಅಂತ ರಾಹುಲ್ ಮಾತಾಡ್ತಿದಂಗೆ, ನಾವು ವರ್ಕ್ ಮಾಡಕ್ ಬಂದಿರೋದು, ಹಳ್ಳಂಡೆ ತರ ಕುತ್ಕೊಳಕ್ಕಲ್ಲ ಅಂತ ಕಲ್ಯಾಣ್ ಹೇಳ್ತಿದ್ದಂಗೆ, ಇವನೇನೋ ದೊಡ್ಡ ಬಿಲ್ಡಪ್ ಬೇರೆ ಕೊಡ್ತಿದ್ದಾನೆ, ಏನ್ ಮಾಡ್ತಾವನೋ ಗನಂದಾರಿ ಅಂತ ರಾಹುಲ್ ಮನ್ಸಲ್ಲಿ ಅನ್ಕೊಳ್ತಾ, ಸರಿ ಆಯ್ತು ನಾನು ಹೋಗ್ತೀನಿ ಅಂತ ಅಲ್ಲಿಂದ ಅವನು ಸಹ ಹೊರಟಿರ್ತಾನೆ. ಈಗ ಕಾವ್ಯ ಶ್ವೇತನ್ನ ಮೀಟ್ ಆಗೋದಿಕ್ ಹೋಗ್ತಾ ಇದ್ದಾಳೆ. ಈಗ ಶ್ವೇತನ್ ಕಡೆಯಿಂದ ವೆನ್ನೆಲ ಯಾರು ಅನ್ನೋ ವಿಚಾರ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ಕಲ್ಯಾಣ್ ಇಬ್ರು ಸಹ ಆಫೀಸಿಗೆ ಬಂದಿದ್ದಾರೆ. ಈಗ ರಾಹುಲ್ ಮಾಡೋ ಗನಂದರಿ ಕೆಲ್ಸದಿಂದ ಮತ್ತೆ ಕಲ್ಯಾಣ್ಗೆ ಏನಾದ್ರೂ ತೊಂದ್ರೆ ಆಗುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.